ಸ್ನೇಹಿತರೆ, ಫ್ಯಾಮಿಲಿ ಎಲ್ಲರೂ ಸೇರಿ ಟ್ರಿಪ್ ಹೋಗ್ತಾ ಇದೀವಿ, ಯಾಣ ಹೋಗ್ತಾ ಇದೀವಿ ಈಗ. ರೋಡ್ ಹೆಂಗಿದೆ ನೋಡಿ, ಫುಲ್ ಟರ್ನಿಂಗ್ ಇದೆ. ಮರ ಗಿಡಗಳು ದಟ್ಟವಾಗಿ ಬೆಳ್ಕೊಂಡಿದೆ. ಭಾಳ ಕರ್ವಿಂಗ್ ಇದೆ ರೋಡ್ ಮಾತ್ರ ಅಂತೂ, ಸಖತ್ ಕರ್ವಿಂಗ್ ಇದೆ. ವಾವ್, ಏನ್ ರೋಡ್ ಗುರು ಇದು! ವಡ್ಡಿ, ಊರ ಹೆಸರು ವಡ್ಡಿ ಅಂತ ನೋಡಿ. ಒಳ್ಳೆ ಹಾವು ಹೋದಂಗೆ ಹೋಗ್ತಾ ಇದೆ ರೋಡ್. ವಿಶಾಲವಾದ ಕಾಡು, ದಟ್ಟವಾದ ಕಾಡು. ನಾವು ಮಾಡಿದಂಥ ವೆಹಿಕಲ್, ಬಾಡಿಗೆ ಮಾಡಿದಂಥ ವೆಹಿಕಲ್ ಸ್ವಲ್ಪ ಹೀಟ್ ಆಗಿಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟಿದ್ರು. ಸುಂದರವಾದ ಕಾಡಲ್ಲೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಅಬ್ಬಬ್ಬಾ, ಏನಾದಿ ನಿಂದು ಕ್ಯಾಟ್ ವಾಕ್? ಬೆಕ್ಕಿನ ನಡಿಗೆ.
ಅಂಕಲ್.
ನೋಡಿ, ಫುಲ್
ಅಂತಿದ್ರ ಅಲ್ಲಿ ತಗೋನಲ್ಲ.
ದಟ್ಟವಾದ ಕಾಡಲ್ಲೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮಮ್ಮ ಅಂತ ಗ್ಯಾಂಗ್ ಲೀಡರ್ ಆಗ್ಬಿಟ್ಟಾಳ. ಎಲ್ಲಾದ್ರೂ ನಮ್ಮಮ್ಮ ಗ್ಯಾಂಗ್ ಲೀಡರ್. ಹೋಗೋಣ ಬರ್ರಿ ಅಂತ ಕರೆದ್ರು. ಬಾಬಾ ಬಾಬಾ, ಏನು ಮರಗಳಪ್ಪ ಇವು! ಅಯ್ಯೋ ಅಯ್ಯೋ, ಮುಗಿವಲ್ತದ. ಓ, ಮತ್ತೆ ಸ್ಟಾರ್ಟ್ ಆಯ್ತು. ದಟ್ಟವಾದ ಅರಣ್ಯ ನೋಡಕ್ಕಂತೂ ಬ್ಯೂಟಿಫುಲ್, ಸೊಗಸಾಗಿದೆ. ವಿಭೂತಿ ಫಾಲ್ಸ್ ಬಂದಿದ್ದೀವಿ, ಬನ್ನಿ ಎಂಜಾಯ್ ಮಾಡೋಣ ಬನ್ನಿ. ಎಲ್ಲರೂ ಬಂದಿದ್ದೀವಿ, ತೋರ್ಸ ಕಡೆ ಎಲ್ಲ.
ಹಾಯ್ ಮಾಡ್ರಿ ಎಲ್ಲರೂ, ಹಾಯ್ ಮಾಡ್ರು, ಹಾಯ್ ಮಾಡ್ರಿ. ಇವ್ರು ಗೊತ್ತಲ್ಲ, ನಮ್ ದೊಡ್ಡಮ್ಮ.
ನೋಡಿ ಗುಡ್ಡ ನೋಡಿ, ಇದೇ ದಾರಿ ವಿಭೂತಿ ಫಾಲ್ಸ್ಗೆ ಹೋಗೋಕ್ಕೆ. ಇಲ್ಲಿ ಒಂದು ಕ್ಯಾಂಟೀನ್ ಇದೆ, ಆದ್ರೆ ಯಾರು ಬಂದು ಊಟ ಮಾಡಕ್ಕೆ ಹೋಗ್ಬಿಟ್ರಿ, ಸಿಕ್ಕಾಪಟ್ಟೆ ರೇಟ್ ಇರ್ತೈತೆ. ಮನೆಯಿಂದ ಬುತ್ತಿ ಕಟ್ಟಿ ಬಂದು ಊಟ ಮಾಡ್ರಿ, ತೊಂದರೆ ಇಲ್ಲ.
ಹೌದಾ?
ನೋಡಿ, ಚೈನೀಸ್ ಗೀನೀಸ್ ಎಲ್ಲ ಸಿಗುತ್ತೆ ಇಲ್ಲಿ.
ಇನ್ನು ಕೆಲವೇ
ನೋಡಿ ದಟ್ಟವಾದ ಕಾಡು. ಅಬ್ಬೋ.
ಒಂದಿನಕ್ಕೆ ಒಂದು ಎಂತದ $1 ಅಂದ್ರೆ ಜಾಸ್ತಿ ಆಗಲ್ಲ. 5, 6, 10 ಹಂಗ್ ಕೊಟ್ಕೊಂಡು ಹೋಗ್ಬೇಕು.
ಏನಿದು ಕಾಡು?
ಜೀವಗಳು ನಾನೇ ಇರುವಿನಿ ಕಾಣ ಎಲ್ಲ ಜೀವ.
ಇಲ್ಲೊಂದು ಒಳ್ಳೆ ಸೆಂಟೆನ್ಸ್ ಇದೆ, ನೀವೇ ಓದ್ ಕೇಳ್ರಿ. ಇಲ್ಲೊಂದು ಕ್ಯಾಂಟೀನ್ ಐತಿ, ಎಲ್ಲ ಬುತ್ತಿ ಕಟ್ಕೊಂಡು ಊಟ ಮಾಡ್ಕೊಂಡು ಹೋಗ್ರಿ. ಭಾಳ ರೇಟ್ ಇರ್ತೈತಿ ಟೂರಿಸ್ಟ್ ಪ್ಲೇಸ್ಗಳಲ್ಲಿ. ಎಲ್ಲ ಟ್ರಿಪ್ಪಿಗೆ ಬಂದಿದ್ವಿ ಫ್ಯಾಮಿಲಿ ಎಲ್ಲ. ಇವತ್ತು ಹೆಂಗಾದ್ರೂ ಮಾಡಿ ಬೀಚ್ ಹೋಗ್ಲೇಬೇಕಂತ ಅನ್ಕೊಂಡಿದ್ವಿ ಸಾಯಂಕಾಲ ಅಷ್ಟೊತ್ತಿಗೆ.
ಆಗುತ್ತಾ ಇಲ್ಲೋ ಗೊತ್ತಿಲ್ಲ.
ಏ ಹೋಗೇ ಹೋಗ್ತೀವಿ.
ಹೌದಾ? ದೂರದಿಂದ ನೋಡು, ಅದರ ಪಾಡಿಗೆ ಅದನ್ನು ಬಿಡು.
ನೋಡಿ ಇಲ್ಲೊಂದೇನೋ ಒಂದು ಒಳ್ಳೆ ಸೆಂಟೆನ್ಸ್ ಬರ್ತಾರೆ, ನೀವೇ ಓದ್ಕೊಂಬಿಡ್ರಿ. ಇದು ಮಳೆಗಾಲದಾಗೆ ಸಖತ್ತಾಗಿರ್ಬೋದು ಅನ್ಸುತ್ತೆ.
ಇವೆಲ್ಲ ನೀರ್ ಬರ್ತೈತಲ್ಲ.
ನೋಡು ಹುಡುಗರೆಲ್ಲ ಮಕ್ಕಳೆಲ್ಲ ಫುಲ್ ಜೋಶಾಗಿ ಹತ್ತಿದ್ದಾರೆ. L2 ಅಂತಾರ ಗೊತ್ತಿಲ್ಲ, ಸಖತ್ ಜೋಶಲ್ಲಿದ್ದಾರೆ ಮಕ್ಕಳು.
ಅಂಕಲ್ ಫುಲ್ ಜೋಶಾಗೈತೆ ಅಂಕಲ್.
ಹಂಗೆ ಓಡ್ತಿದ್ರಿ ಲುಂಗಿ ಮ್ಯಾಗ ಏರ್ಸ್ಕೊಂಡು, ಲುಂಗಿ ಮ್ಯಾಗ ಏರ್ಸ್ಕೊಂಡು ಓಡ್ತಿದ್ದಾರೆ ಓಡ್ತಿದ್ದಾರೆ. ಇನ್ನು ಬರ್ತಿದ್ದಾರೆ, ಹೆಂಗಸ್ರೆಲ್ಲ ಬರ್ತಿದ್ದಾರೆ.
ಹೆಂಗಿದ್ರಲ್ಲ.
ನಮ್ಮ ಗ್ಯಾಂಗ್ ಲೀಡರ್ ಯಾಕೆ ಸ್ವಲ್ಪ ಹಿಂದಕ್ಕಾಗಿದ್ದಾಳೆ.
ನೀರು.
ಇದೇನಿದ್ ಬೇರ್ ಮೆಟ್ಲ, ಬೇರಿನಿಂದ ಕೂಡಿದ ಮೆಟ್ಟಿಲು. ಇದೊಂಥರ ಡಿಫ್ರೆಂಟ್ ಆಗಿದೆ ಬೇರ್ ಮೆಟ್ಲು.
ಸರಿ.
ಕೆಳಗಡೆ ಫುಲ್ ಪಾತಾಳ ಕಾಣ್ತಾ ಇದೆ. ಮ್ಯಾಗ ಹತ್ಕೊಂಡು ಹೋಗ್ಬೇಕಿದೇನು.
ಬರೀ ಇಷ್ಟ ಹತ್ತಿದಕ್ಕೆ ಹೆಂಗ್ ಮಾಡ್ತೀವಿ ಪಾಪ ಜೋಗ್ ಫಾಲ್ಸ್ ಹೊಟ್ಟಿದ್ರು.
ಸ್ವಲ್ಪ ಹೊತ್ತು ಇಲ್ಲಿ ಬೇಕಾದ್ರೆ ರೆಸ್ಟ್ ಮಾಡ್ಬೋದು.
ಏ ಬರ್ಲಿ, ಇಲ್ಲಿ ಕುಂದ್ಕೊಂಡು ಮಾಡ್ರಿ.
ಕುಂದಿರ್ತೀರಾ?
ಬರ್ತೀರಲ್ಲ ಯೂಟ್ಯೂಬ್ ಚಾನಲ್ ಬರ್ತೀರಲ್ಲ.
ನೆಟ್ವರ್ಕೇ ಇಲ್ಲ ಇಲ್ಲೆಲ್ಲ.
ಹುಲಿ ಹುಲಿ ಹುಲಿ.
0 0.
ಎಲ್ಲರಿಗಿಂತ ಮೊದಲು ಬಂದು ಇಲ್ಲಿ ರೆಸ್ಟ್ ಮಾಡ್ತಿದ್ದಾರೆ ಮಕ್ಕಳು.
ಅವನ ಮಕ್ಕಳಲ್ಲ, ಅವನ ಮಗ ಅಲ್ಲ, ಅವನು ದೊಡ್ಡವನು ಅವನು.
3 ಪಾಯಿಂಟ್ ಬರ್ತೈತೆ ನೆಟ್ವರ್ಕ್.
ಕಾಡಲ್ಲಿ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಬಾ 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 ಬಾ.
ಇಲ್ಲಿ ಮುನ್ನೋಡ.
ಮುನ್ನೋಡ್ ನಡಿ.
ಏನಿದು?
ಅಲ್ಲಿಗೆ ಹೋಗ್ಬೇಕು ನಾವು.
ಎಲ್ಲ ಕಿಶ?
ಯಪ್ಪ, ಅದು ಅಲ್ಲಿ ವೈಟ್ ವೈಟ್ ಕಾಣಿಸ್ತೈತೆ.
ಈ ಕಡೆ ಬರಲ್ಲ. ಎಲ್ಲಿ?
ಮುಂದಕ್ಕೆ ಹೋದ್ರೆ ಬೀಳ್ತೀರಿ.
ಅಲ್ಲಲ್ಲ, ವೈಟ್ ವೈಟ್ ವೈಟ್.
ವೈಟ್ ಅಂಕಲ್, ವೈಟ್.
ಹಾ ಹಾ ಹಾ. ಅಲ್ಲಿ ಹೊಗೆ ಥರ ಕಾಣುತ್ತಲ್ಲ, ಅಲ್ಲಿ ಹೋಗ್ಬೇಕಾ?
ಹಾ.
ಅದಕ್ಕೆ ಹೋಗ್ರಿಪ್ಪ.
ಎಸ್, ಬನ್ನಿ ಹೋಗೋಣ ಸ್ನೇಹಿತರೆ.
ಎಲ್ಲಾರು ಹೋಗಾರ, ಹೋಗಿ ನೋಡ್ಕೊಂಡು ಬರ್ತಾ ಇದೀವಿ. ದಯವಿಟ್ಟು ಹೇಳ್ತಾ ಇದೀನಿ, ನೀವು ಒಂದ್ಸಲ ಹೋಗಿ ಬರ್ರಿ.
<laughs> ಹಾ.
ಸರಿ ಸರ್.
ನೋಡಿ, ಸೇಫ್ಟಿ ಗೇಟ್ ಹಾಕಿದ್ದಾರೆ, ಆ ಥರ ಮರದಲ್ಲೇ ಮಾಡಿದ್ದಾರೆ. ವಾ, ಸೂಪರ್. ಯಾಕಂದ್ರೆ ಕೆಳಗೆ ಪಾತಾಳ ಇರೋದ್ರಿಂದ. ನೋಡಿ, ಪಾತಾಳ ತೋರಿಸ್ತೀನಿ ನಿಮಗೆ.
ಕಿಶೋರ್ ಫೋನು.
ನೋಡಿ, ಮೇಲೆ ಬೆಟ್ಟ.
ಬಾಂಗ್ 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 ಮಿನ್ನ ಬಾಂಗ.
ಬಾ ಬಾ ಬಾ.
ಅಚ್ಗಿರ್ಗ ಅಪ್ಪ ಅನಗಿರ್.
ಅಲ್ಲಿ ಹೊಗೆ ಥರ ಕಾಣಿಸ್ತಲ್ಲ ಸ್ನೇಹಿತರೆ, ಅಲ್ಲೇ ನೀರು ಬರ್ತಾ ಇರೋದು. ಅಲ್ಲಿ ಹೋಗ್ತಾ ಇರೋದು ನಾವೀಗ. ಸುಂದರವಾದ ದಟ್ಟವಾದ ಅರಣ್ಯದಲ್ಲಿ ನೀರಿನ ಸೌಂಡ್ ಅಂತೂ ಕೇಳಿಸ್ತಾ ಇದೆ. ಅಲ್ಲಿ ಹೋಗ್ಬಿಟ್ರೆ ಇನ್ನೂ ಖುಷಿ ಆಗ್ಬಿಡ್ತದೆ ನಮಗೆ.
ಆ ನೀರು ನೋಡಕ ಉಕ್ಕರ್ಸ್ಕೊಂಡ್ ಹೋಗ್ತಾ ಇದೀವಿ.
ಬಾಬಾ, ಸಿಕ್ಕಾಪಟ್ಟೆ ಸೈಕ್ ಸೈಕ್ ಐತೆ ಸೀನ್ ಮಾತ್ರ.
ದಯವಿಟ್ಟು ಮರಿಬೇಡ್ರಿ.
ಜಾಲಿ ಜಾಲಿ ಎಲ್ಲ ಖಾಲಿ.
ಸ್ವಲ್ಪ ಕತ್ಲು ಕತ್ಲು ಇದೆ. Ton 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 ton.
ಮರಗಳು ನೋಡಿದ್ರೇನೆ ಭಯ ಆಗ್ತೈತಿ. ಇನ್ನ ಅಲ್ಲಿ ನೀರ್ ನೋಡ್ಬಿಟ್ರೆ ಎಷ್ಟು ಭಯ ಪಡ್ತೀವ ಅಲ್ಲ ಪಾಪ.
ಹ್ಞೂ.
ಅದಕ್ಕೆ ಒಳಗಡೆ ಹೋಗ್ಬಾರ್ದು.
ಸ್ನೇಹಿತರೆ, ಯಾಣ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಅಲ್ಲೇನೋ ರೋಡ್ ಬ್ಲಾಕ್ ಆಗಿದೆ ಅಂತೇಳಿ ನಮ್ಮ ಡ್ರೈವರ್ ಅಣ್ಣ ಹೇಳಿದರು. ಹಂಗಾಗಿ ಅಲ್ಲಿ ಹೋಗೋಕ್ಕಾಗಲಿಲ್ಲ. ವಿಭೂತಿ ಫಾಲ್ಸ್ಗೆ ಹೋಗೋಣ ಅಂತಲೇ ಹೋಗ್ತಾ ಇದ್ವಿ. ಸೆಂಟ್ರಲ್ಲಿ ಹುಡುಗರೆಲ್ಲ ಫೋಟೋ ಸೆಷನ್ ಮಾಡ್ತಿದ್ದಾರೆ ನೋಡಿ. ಫೋಟೋ ಎಲ್ಲ ತೆಗೆಸ್ಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ತಪಸ್ ಕುಂದ್ರದಂತೆ, ಕೈ ಹಿಂಗೆ ಮಾಡೋದಂತೆ, ಎಲ್ಲ ಥರದ್ದು ಫೋಟೋಗಳನ್ನ ತೆಗೆಸ್ಕೊಂಡ್ರು.
ಹಲೋ ರೀ, ರೀ ಅತ್ತೆ, ಓ ಅತ್ತೆ.
ಹಿಡ್ಕಳೆ, ಹಿಡ್ಕಳೆ. Photo zoom ಮಾಡ್ಬೇಕು. ಅಂಕಲ್, ಅಂಕಲ್, ಬಟ್ ಬಿಚ್ಚ.
ನಾವು ಯಾವತ್ತೂ ಫಾಲ್ಸ್ಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಹೋಗಿದ್ದಂತ ಸಖತ್ ಎಂಜಾಯ್ ಮಾಡಿದ್ರು ಹುಡುಗರು. ನಮ್ಮಂಗೆ ಅಲ್ಲಿ ಒಬ್ರು ನೋಡೋಕೆ ಬಂದ್ರ ಹತ್ರ ಐಫೋನ್ ಇತ್ತು. ಅಲ್ಲಿ ಮೇಲೆ ತೊಗೊಂಬಂದಿದ್ರು ಅವ್ರು ಐಫೋನ್. ಅಲ್ಲೆಲ್ಲ ಹುಡುಗರೆಲ್ಲ ಫೋಟೋ ತಗೊಂಬಿಟ್ರು, ಐಫೋನ್ ಸಿಕ್ತಲ್ಲ ಅಂತೇಳಿ. ಆ ಹುಡುಗನ ಆಮೇಲೆ ಮತ್ತೆ ಸೆಂಡ್ ಮಾಡಿದ್ದೆ. ಅವೇ ಫೋಟೋಸ್ಗಳಿವು. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಫೋಟೋಸ್ ಎಲ್ಲ. ನಮ್ಮ ಮಾಮರು, ನಮ್ಮ ಅಕ್ಕನ ಮಕ್ಕಳು, ಈಗ ನಮ್ಮ ಆಕಾಶ ಎಲ್ಲ ಸಕ್ಕತ್ತಾಗಿ ತೆಗೆಸ್ಕೊಂಡಾರ ಫೋಟೋ. ನಾವು ನೋಡ್ರಿ ಹೆಂಗೆ ಮಕ್ಕಂಬಿಟ್ಟಿದ್ದೀವಿ ನೋಡ್ರಿ ಅಲ್ಲಿ. ಭಾರಿ ಚೆನ್ನಾಗಿತ್ತು. ನಮ್ಮ ಆಕಾಶ ಹೆಂಗೆ ಕುಂತಾನ, ಕೋತಿ ಕುಂತಂಗೆ. ನಾನಂತ ನೋಡ್ರಿ ಸೇಮ್ ಕೋತಿ ಕುಂತ ಕುಂತೀನಿ ನೋಡ್ರಿ. ಹಾಂ, ಈ ನಮ್ಮ ಅಣ್ಣ ನೀರ ನುಂಗಕ್ಕೆ ಹೊಂಟಾನ. ಓಕೆ, ಬಾಯ್ ಸ್ನೇಹ.